ಬಂಧನಕ್ಕೊಳಗಾಗಿದ್ದ ವಕೀಲ ದೇವರಾಜೇಗೌಡ ಬಿಡುಗಡೆಯಾಗಿದ್ದಾರೆ. ಬಿಡುಗಡೆಯಾದ ನಂತರ ಮಾಧ್ಯಮದವರಿಗೆ ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ರು ವಕೀಲ ದೇವರಾಜೇಗೌಡ? ಅತ್ಯಾಚಾರ ಆರೋಪದಲ್ಲಿ ಬಂಧನಕ್ಕೊಳಗಾಗಿದ್ದ ದೇವರಾಜೇಗೌಡ ರಿಲೀಸ್ ಆಗಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ನಾಯಕರಿಗೆ ಧನ್ಯವಾದಗಳನ್ನ ಹೇಳಿದ ವಕೀಲ ದೇವರಾಜೇಗೌಡ, ಹಲವು ಕಾರಣಗಳಿಂದ ಕೆಲವು ವಿಚಾರವನ್ನ ಈಗ ನಾನು ಹೇಳೋದಕ್ಕಾಗೋದಿಲ್ಲ, ನನ್ನ ಬಂಧನ ಅನಿರೀಕ್ಷಿತ ಅಲ್ಲ, ನಿರೀಕ್ಷಿತ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ವಕೀಲ ದೇವರಾಜೇಗೌಡ.
ಚರ್ಚೆ ಸಾವಿರ ರೀತಿ ಆಗ್ಬೋದು ಇಲ್ಲಿ, ಹಲವಾರು ರೀತಿ ಚರ್ಚೆ ಆಗ್ತದೆ ಇಲ್ಲಿ. ಪ್ರಕರಣ ಈಗಾಗಲೇ ಬಾಕಿ ಇದೆ ಇಲ್ಲಿ. ನಾವು ನ್ಯಾಯವಾದಿಯಾಗಿ ನಾನು ಬದಲ ವಕೀಲರಾಗಿ ನಾನಲ್ಲಿ ಅದ್ರ ಬಗ್ಗೆ ಹೆಚ್ಚಿಗೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಲ್ಲಿ. ಈ ಪ್ರಕರಣ ಮುಗಿದ ಮೇಲೆ ನಿಮಗೆ ತನ್ನಿಂದ ತಾನಾಗೆ ನಿಮಗೆ ಗೊತ್ತಾಗ್ತದೆ ಇಲ್ಲಿ.
ಅಲ್ಲ, ಈ ಪೆನ್ಡ್ರೈವ್ ವಿಚಾರದಲ್ಲಿ ನೀವು ಅವ್ರದ್ದು ಮತ್ತು ನೀವು ಮಾತಾಡುವಂಥದ್ದು ವಾಯ್ಸ್ ಕೂಡ ವೈರಲ್ ಆಗಿತ್ತು, ಸಾಕಷ್ಟು ವೈರಲ್ ಆಗಿತ್ತು. ಇದೇನು ಏನು ಯಾವ ಥರ?
ಈಗ ನಾನು ಮಾತನಾಡಿದಾಗ SIT ಅವರು ಪೆನ್ಡ್ರೈವ್ ಬಗ್ಗೆ ತೊಗೊಂಡಿದ್ದಿಲ್ಲ, ಬರೀ ಪ್ರಜ್ವಲ್ ಕೇಸ್ ಬಗ್ಗೆ ಮಾತ್ರ ತೊಗೊಂಡಿದ್ರು ಅಲ್ಲಿ. ಈಗ SITಯಲ್ಲಿ ಅದು ತನಿಖೆ ನಡೀತಾ ಇದೆ ಅಲ್ಲಿ. ಈಗಾಗಲೇ ಕಾರ್ತಿಕನ್ನು ಕೂಡ ವಿಚಾರಣೆ, ನನ್ನನ್ನು ಕೂಡ ಎಂಕ್ವೈರಿ ಕರೆದಾಗ ಕಾರ್ತಿಕ್ ಕೂಡ ಬಂದಿದ್ದ ಅಲ್ಲಿ. ಎಲ್ಲ ವಿಚಾರ ಎಲ್ಲ ಹಂತದಲ್ಲಿ ಕೂಡ ಆಯಾಮದಲ್ಲಿ ವಿಚಾರಣೆ ನಡೀತಾ ಇದೆ ಅಲ್ಲಿ. ಹಾಗಾಗಿ SIT ತನಿಖೆ ಇರೋದ್ರಿಂದ ನಾವಲ್ಲಿ ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋದು ಅವಶ್ಯಕತೆ ಇಲ್ಲ ಅಲ್ಲಿ. ನನಗೆ ನಂಬಿಕೆ ಇದೆ ಅಲ್ಲಿ. ಯಾಕಂದರೆ ನಮ್ಮ ಈಗ
ಬೆಳವಣಿಗೆ ಆಗ್ತೈತೆ. ಏನಿದು ಪ್ರಕರಣ?
ಚರ್ಚೆ ಸಾವಿರ ರೀತಿ ಆಗ್ಬೋದು ಇಲ್ಲಿ, ಹಲವಾರು ರೀತಿ ಚರ್ಚೆ ಆಗ್ತದೆ ಇಲ್ಲಿ. ಪ್ರಕರಣ ಈಗಾಗಲೇ ಬಾಕಿ ಇದೆ ಇಲ್ಲಿ. ನಾವು ನ್ಯಾಯವಾದಿಯಾಗಿ ನಾನು ಬದಲ ವಕೀಲರಾಗಿ ನಾನಲ್ಲಿ ಅದ್ರ ಬಗ್ಗೆ ಹೆಚ್ಚಿಗೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಲ್ಲಿ. ಈ ಪ್ರಕರಣ ಮುಗಿದ ಮೇಲೆ ನಿಮಗೆ ತನ್ನಿಂದ ತಾನಾಗೆ ನಿಮಗೆ ಗೊತ್ತಾಗ್ತದೆ ಇಲ್ಲಿ.
ಅಲ್ಲ, ಈ ಪೆನ್ಡ್ರೈವ್ ವಿಚಾರದಲ್ಲಿ ನೀವು ಅವ್ರದ್ದು ಮತ್ತು ನೀವು ಮಾತಾಡುವಂಥದ್ದು ವಾಯ್ಸ್ ಕೂಡ ವೈರಲ್ ಆಗಿತ್ತು, ಸಾಕಷ್ಟು ವೈರಲ್ ಆಗಿತ್ತು. ಇದೇನು ಏನು ಯಾವ ಥರ?
ಈಗ ನಾನು ಮಾತನಾಡಿದಾಗ SIT ಅವರು ಪೆನ್ಡ್ರೈವ್ ಬಗ್ಗೆ ತೊಗೊಂಡಿದ್ದಿಲ್ಲ, ಬರೀ ಪ್ರಜ್ವಲ್ ಕೇಸ್ ಬಗ್ಗೆ ಮಾತ್ರ ತೊಗೊಂಡಿದ್ರು ಅಲ್ಲಿ. ಈಗ SITಯಲ್ಲಿ ಅದು ತನಿಖೆ ನಡೀತಾ ಇದೆ ಅಲ್ಲಿ. ಈಗಾಗಲೇ ಕಾರ್ತಿಕನ್ನು ಕೂಡ ವಿಚಾರಣೆ, ನನ್ನನ್ನು ಕೂಡ ಎಂಕ್ವೈರಿ ಕರೆದಾಗ ಕಾರ್ತಿಕ್ ಕೂಡ ಬಂದಿದ್ದ ಅಲ್ಲಿ. ಎಲ್ಲ ವಿಚಾರ ಎಲ್ಲ ಹಂತದಲ್ಲಿ ಕೂಡ ಆಯಾಮದಲ್ಲಿ ವಿಚಾರಣೆ ನಡೀತಾ ಇದೆ ಅಲ್ಲಿ. ಹಾಗಾಗಿ SIT ತನಿಖೆ ಇರೋದ್ರಿಂದ ನಾವಲ್ಲಿ ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋದು ಅವಶ್ಯಕತೆ ಇಲ್ಲ ಅಲ್ಲಿ. ನನಗೆ ನಂಬಿಕೆ ಇದೆ ಅಲ್ಲಿ. ಯಾಕಂದರೆ ನಮ್ಮ ಈಗ
ಬೆಳವಣಿಗೆ ಆಗ್ತೈತೆ. ಏನಿದು ಪ್ರಕರಣ?
ಚರ್ಚೆ ಸಾವಿರ ರೀತಿ ಆಗ್ಬೋದು ಇಲ್ಲಿ, ಹಲವಾರು ರೀತಿ ಚರ್ಚೆ ಆಗ್ತದೆ ಇಲ್ಲಿ. ಪ್ರಕರಣ ಈಗಾಗಲೇ ಬಾಕಿ ಇದೆ ಇಲ್ಲಿ. ನಾವು ನ್ಯಾಯವಾದಿಯಾಗಿ ನಾನು ಬದಲ ವಕೀಲರಾಗಿ ನಾನಲ್ಲಿ ಅದ್ರ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.